ಆಗುಂಬೆ ಭಾಗದಲ್ಲಿ ಧಾರಾಕಾರ ಮಳೆಯಾಗಿದ್ದು ಹೊನ್ನೆತಾಳು ಗ್ರಾಮದ ನಂದನ್ ಶೆಟ್ಟಿ ಎಂಬುವವರ ಮನೆ ಕುಸಿತವಾಗಿದೆ. ಇವರು ಮಂದಾರ್ತಿ ಮೇಳದಲ್ಲಿ ಯಕ್ಷಗಾನ ಕಲಾವಿದರಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೊನ್ನೆತಾಳು ಗ್ರಾಮವಾಗಿದ್ದು ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಕುಟುಂಬಕ್ಕೆ ಆಗ್ರಹ ಮಾಡಿದೆ.
ನಿನ್ನೆ ಭಾರಿ ಮಳೆಗೆ ಈ ರೀತಿ ಒಂದ್ ಅದ್ರ ಸೌಂಡ್ ಆಯ್ತಂತ ಹಂಗ ಅಮ್ಮ ಸೌಂಡ್ ಕೇಳ್ಕೊಂಡು ಹೆದರ್ಕೊಂಡು ಪಕ್ಕಕ್ಕೆ ಓಡಿ ಹೋದ್ರಂತ. ಹೊರ್ಗ್ ಹೋಗೋತಿ ಪೂರ್ತಿ ಇದೆಲ್ಲ ಕುಸ್ದು ಬಿತ್ತು. ಅವಳು ಗಾಬರಿ ಪಟ್ಕೊಂಡು ಏನ್ ಮಾಡುದು ಅಂತ ಗೊತ್ತಾಗದೆ ಪಕ್ಕದ ಮನೆ ಹೋಗಿ ಮನ್ಕೊಂಡು ಬೆಳಗ್ಗೆ ತನಕ ಅಲ್ಲಿದ್ದಾಳು. ಬೆಳಗ್ಗೆ ಬಂದು ನೋಡೋತಿ ಪೂರ್ತಿ ಕುಸ್ಕ ಬಿದ್ದಿತ್ತು. ಬೆಳಗ್ಗೆ ನನಗೆ ಕಾಲ್ ಮಾಡ್ದಕ್ಕೂ ನಾನು ತಕ್ಷಣ ಬಂದು ನೋಡಿದೆ, ಹಿಂಗೆಲ್ಲ ಆಯ್ತು ಪಂಚಾಯತ್.
ಅಮ್ಮ ಒಬ್ಬರೇ ಇರ್ತಾರ ಮನೇಲಿ?
ಹಾ, ಅಮ್ಮ ಮಾತ್ರ ಒಬ್ಳೇ ಇರುದು ಮನೆ.
ನಿನ್ನೆ ರಾತ್ರಿ ಆಗಿದ್ದು.
ಹಾ, ನಿನ್ನೆ ರಾತ್ರಿ ಬೆಳಗ್ಗೆ ಆದ್ರೊಳಗೆ ಪೂರ್ತಿ ಹಿಂಗೆ ಧ್ವಂಸ ಆಗಿತ್ತು.
ನೀವು ಮಂದಾರ್ತಿಲಿರೋದು?
ಹಾ, ನಾವು ಮಂದಾರ್ತಿ ಮಾಡೋದು ಕಲಾವಿದ, ಯಕ್ಷಗಾನ ಮಾಡುದು.
ಹಾಂ ಹಾಂ ನಿಮ್ಮ ಹೆಸರು?
ನಂದನ್ ಶೆಟ್ಟಿ ಅಂತ.
ಹಾಂ
ನನ್ನ ಹೆಸರು ಭಾರತಿ ಅಂತೇಳಿ. ಮೊನ್ನೆ ನನ್ನ ಹೆಸರು ಭಾರತಿ ಅಂತೇಳಿ.
ಹಾಂ
ಮೊನ್ನೆ ಗ್ರಾಮ ಪಂಚಾಯತಿ ಚಂದ್ರಮನೆಯಲ್ಲಿ ಮಲಗಿದ್ದೆ. ಮಲಗೋ ಟೈಮಲ್ಲಿ ಚರ ಚರ ಅಂತ ಶಬ್ದ ಆಯಿತು. ಶಬ್ದ ಆಗಿ ನೋಡೋಷ್ಟೊತ್ತಿಗೆ ಒಂದು ಅರ್ಧ ಇದು ಗೋಡೆ ಅರ್ಧ ಬಿ ಸ್ವಲ್ಪ ಬಿಟ್ಬಿಟ್ಟಿತ್ತು. ಮತ್ತು ತೊಲೆ ಮಧ್ಯೆ ತೊಲೆ ಹಾಕ್ತಾರಲ್ಲ, ಆ ತೊಲೆ ಸ್ವಲ್ಪ ವಾಲಿ ಕುಸಿಯೋ ಸಂದರ್ಭ ಬಂತು. ಅಲ್ಲಿ ನಂಗೆ ಭಯ ಆಯಿತು. ನಾನು ಪಕ್ಕದ ಮನೆಯಲ್ಲಿ ಹೋಗಿ ಮಲಗಿದೆ. ನನ್ನ ಮನೆಯಲ್ಲಿ ನಾನು ಒಬ್ಬಳೇ ಇದ್ದೆ.
ನೀವು ಒಬ್ಬರೇ ಇದ್ರಿ ಮನೇಲಿ? ಹಾಂ ಹಾಂ ಹ್ಞೂ
ಕಡೆಗೆ ನಂಗೆ ಭಯ ಆಗಿ ನಾನು ಇಲ್ಲಿ ಪಕ್ಕದ ಮನೇಲಿ ಹೋಗಿ ಮಲಗಿದೆ ರಾತ್ರಿ.
ಸರಿ ಸರಿ.
ಮಗನಿಗೆ ರಾತ್ರಿ ಫೋನ್ ಮಾಡಿದೆ. ಅವ ಬೆಳಿಗ್ಗೆ ಬಂದ. ಬರುವಷ್ಟರಲ್ಲಿ ತುಂಬ ಕುಸಿದು ಬಿದ್ದಿತ್ತು.